ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ಆತ್ಮೀಯರೇ, ಸ್ನೇಹಿತರೆ, ನಮಸ್ಕಾರ. ಕಳೆದ ಇಪ್ಪತ್ತು ವರ್ಷದಿಂದ ಪ್ರೀತಿಯಿಂದ ಇಷ್ಟಪಟ್ಟವರೇ, ಕಷ್ಟಪಟ್ಟು ಸಹಿಸಿಕೊಂಡವರೇ, ಪ್ರತಿ ಹೆಜ್ಜೆಯಲ್ಲೂ ನಮ್ಮ ಜೊತೆ ನಿಂತವರೇ, ಈಗ ಮತ್ತೊಮ್ಮೆ ಒಂದು ಹೊಸ ಪ್ರಯತ್ನದೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೀವಿ. ನಿಲ್ಸಯ್ಯ ಸಾಕು. ಯಾರಿಗೆ ಚಳ್ಳೆ ಹಣ್ಣು ತಿನ್ನಿಸ್ತಾ ಇದೀಯಾ? ಯಾರ ಕೈಗೆ ಲಿಂಬೆ ಹಣ್ಣು ಕೊಡ್ತಾ ಇದೀಯಾ? ಯಾರಿಗೆ ಜರ್ಮನ್ ಜಾಮೂನ್ ತಿನ್ನಿಸ್ತಾ ಇದೀಯಾ?
Guarantee guarantee guarantee. Karnataka ಸರ್ಕಾರದಲ್ಲೂ ಗ್ಯಾರಂಟಿ, ಕನ್ನಡದ ಪತ್ರಿಕೋದ್ಯಮದಲ್ಲೂ ಗ್ಯಾರಂಟಿ ನ್ಯೂಸ್ ಆಗಿ ಇವತ್ತು ಸ್ಯಾಟಲೈಟ್ ಚಾನೆಲ್ ಆಗಿ ಲೋಕಾರ್ಪಣೆಗೊಳ್ತಾ ಇದೆ. ಪ್ರಚಾರ ಪ್ರಾರಂಭ ಆಗಿದೆ. ಟಿವಿ ನೈನು, ಸುವರ್ಣ ವಾಹಿನಿ, ಪಬ್ಲಿಕ್ ನ್ಯೂಸ್ ಇಂಥದ್ರಲ್ಲಿ ಕೆಲಸ ಮಾಡಿದಂತಹ ಅನುಭವಿ ಪತ್ರಕರ್ತರು, ಅಚ್ಚ ಕನ್ನಡಿಗರೇ ಕಟ್ಟಿ ಕಟ್ಟಿರುವಂತಹ, ಅಚ್ಚ ಕನ್ನಡಿಗರೇ ಹೊರತರುತ್ತಿರುವಂತಹ ಚಾನೆಲ್ ಗ್ಯಾರಂಟಿ ನ್ಯೂಸ್ ಚಾನೆಲ್ ಅಂತ ಪ್ರಚಾರ ಆಗ್ತಾ ಇದೆ. ನಮ್ಮೆಲ್ಲರ ಅಚ್ಚುಮೆಚ್ಚಿನ, ನಮ್ಮೆಲ್ಲರ ಮನೆಯ ಮಗಳಾದಂತಹ ರಾಧಾ ಹಿರೇಗೌಡರು, ನಮ್ಮ ರಾಧಕ್ಕ ಅವರ ನೇತೃತ್ವದಲ್ಲಿ ಗ್ಯಾರಂಟಿ ನ್ಯೂಸ್ ಚಾನೆಲ್ ಬರ್ತಾ ಇದೆ. ಒಂದು ವರ್ಷದ ಹಿಂದೆಯೇ ಇದು ಲೋಕಾರ್ಪಣೆಗೊಳ್ಳುತ್ತೆ ಅಂತ ಹೇಳ್ತಾ ಇದ್ರು. ಸ್ಯಾಟಲೈಟ್ ಚಾನೆಲ್, ಯೂಟ್ಯೂಬ್ ಮೂಲಕ, ಸೋಷಿಯಲ್ ಮೀಡಿಯಾ ಮೂಲಕ ಇವತ್ತು ಗ್ಯಾರಂಟಿ ನ್ಯೂಸ್ ಮನೆ ಮಾತು ಆಗ್ತಾ ಇದೆ. ಈಗ ಸ್ಯಾಟಲೈಟ್ ಚಾನೆಲ್ನ ಮೂಲಕ ಹೊರಗಡೆ ಬಂದು ಎಲ್ಲರ ಮನೆ ಕೇಬಲ್ ಚಾನೆಲ್ಗಳಲ್ಲೂ ಸಹ ಗ್ಯಾರಂಟಿ ನ್ಯೂಸ್ ಬರ್ತಾ ಇದೆ. ನಾವು ಬಹಳ ಅಬ್ಸರ್ವ್ ಮಾಡ್ತಾ ಇರುವಂತಹ ವಿಚಾರ ಏನಪ್ಪಾ ಅಂತಂದ್ರೆ, ನಮ್ಮ ರಾಧಾ ಹಿರೇಗೌಡ್ರ ಅವರ ನಿರೂಪಣೆ ಇರ್ಬೋದು, ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಮುಗ್ಧ ಮನಸ್ಸಿನ ಪತ್ರಕರ್ತೆಯಾಗಿ ಯಾವುದನ್ನ ಯಾವ ರೀತಿ ಹೇಳ್ಬೇಕೋ ಆ ರೀತಿ ಹೇಳ್ತಾರೆ, ಖಡಕ್ಕಾಗಿ ಮಾತನಾಡ್ತಾರೆ. ಪ್ರಜ್ವಲ್ ರೇವಣ್ಣನ ವಿಚಾರ ಬಂದಾಗ ಬಹಳಷ್ಟು ಪತ್ರಕರ್ತರಲ್ಲಿ ವಿಶೇಷವಾಗಿ ಕಂಡಿದ್ದು ರಾಧಾ ಹಿರೇಗೌಡರು. ಅವರು ನೇರವಾಗಿ ಹಾಸನಕ್ಕೆ ಹೋಗ್ತಾರೆ, ಹಾಸನಕ್ಕೆ ಹೋಗಿ ಜನರು ಮಾತಾಡಿಸ್ತಾರೆ. ಪ್ರಜ್ವಲ್ ರೇವಣ್ಣನಿಗೆ ವಿದೇಶದಿಂದ ಅವರು ಏನೋ ವಿಡಿಯೋ ಮಾಡಿ ಹಾಕಿದಾಗ ನೇರವಾಗಿ ಉತ್ತರ ಕೊಡ್ತಾರೆ. ಈ ಎಲ್ಲಾ ವಿಚಾರಗಳಿರ್ಬೋದು, ಚಿತ್ರದುರ್ಗದ ಏನೋ ಶಿವಸ್ವಾಮಿಯ ಏನೋ ಶಿವಮೂರ್ತಿಯ ಕಾಮಕಾಂಡ ಇದ್ದಾಗಲೂ ಸಹ ನೇರವಾಗಿ ವಾರ್ನಿಂಗ್ ಕೊಟ್ಟಿರುವಂಥದ್ದು. ಪ್ರತಿಯೊಂದು ವಿಚಾರಗಳನ್ನ ನೇರವಾಗಿ ಮಾತನಾಡುವಂತಹ ರಾಧಾ ಹಿರೇಗೌಡರ ಅವರ ನೇತೃತ್ವದಲ್ಲಿ ಗ್ಯಾರಂಟಿ ನ್ಯೂಸ್ ಚಾನೆಲ್ ಬರ್ತಾ ಇರುವಂಥದ್ದು. ಎಲ್ಲ ಒಂದು ಕಡೆ ಮರಳುಗಾಡಿನಲ್ಲಿ ಓ ಎಸ್ ಎಸ್ ಇದ್ದ ರೀತಿನಲ್ಲಿ ಮರಳುಗಾಡಿನಲ್ಲಿ ಸತ್ಯ, ನೀತಿ, ನ್ಯಾಯದ ಹುಡುಕಾಟದಲ್ಲಿರುವಂತಹ ಜನರಿಗೆ ಗ್ಯಾರಂಟಿ ನ್ಯೂಸ್ ಆ ಸ್ಥಾನವನ್ನು ತುಂಬುತ್ತಾ? ಇಲ್ಲಿ ಪತ್ರಕರ್ತರು ಜವಾಬ್ದಾರಿಯನ್ನ ಹೊತ್ತು ಪತ್ರಕರ್ತರು ಜನರ ಧ್ವನಿಯಾಗಿ ಕೆಲಸ ಮಾಡಬೇಕಾಗಿದ್ದಂತಹ ನ್ಯೂಸ್ ಚಾನೆಲ್ಗಳು, ಕೆಲವೊಂದು ನ್ಯೂಸ್ ಚಾನೆಲ್ಗಳು ಕೆಲವೊಂದು ನ್ಯೂಸ್ ಚಾನೆಲ್ಗಳು ದಾರಿ ತಪ್ಪಿದವೆ, ರಾಜಕೀಯ ಪಕ್ಷಗಳ ಮುಖವಾಣಿಗಳಾಗಿದ್ದಾವೆ. ರಾಜಕೀಯ ಪಕ್ಷಗಳ ಮುಖವಾಣಿಗಳಾಗಿರೋದ್ರಿಂದಲೇ ಇವತ್ತು ಯು ಐ ಸಿನಿಮಾದಂತಹ ಸಿನಿಮಾಗಳಲ್ಲಿ ಉಪೇಂದ್ರ ಪಾತ್ರಧಾರಿ ನ್ಯೂಸ್ ಚಾನೆಲ್ಗಳನ್ನ ಜೋಕರ್ಗಳನ್ನಾಗಿ ಮಾಡ್ತಾ ಇರುವಂಥದ್ದು, ಬಫೂನ್ ಪಾತ್ರವನ್ನ ನಿರ್ಮಾಣ ಮಾಡಿರುವಂಥದ್ದು. ಅವರ ಚಿತ್ರದಲ್ಲಿ ಜೋಕರ್ಗಳಾಗಿ ನ್ಯೂಸ್ ಚಾನೆಲ್ಗಳು ಯಾವ ರೀತಿ ದಾರಿ ತಪ್ತಾ ಇದ್ದಾವೆ ಅನ್ನೋ ರೀತಿಯಲ್ಲಿ ಒಂದು ಯು ಐ ಸಿನಿಮಾದಲ್ಲಿ ಉಪೇಂದ್ರರವರು ಪ್ಯಾನ್ ಇಂಡಿಯಾ ಸಿನಿಮಾದಲ್ಲಿ ಹೇಳ್ತಾರೆ ಅಂತಂದಾಗ ನಾವು ಅರ್ಥ ಮಾಡ್ಕೊಳ್ಬೇಕು ನ್ಯೂಸ್ ಚಾನೆಲ್ಗಳು ಯಾವ ರೀತಿ ದಾರಿ ತಪ್ತಾ ಇದ್ದಾವೆ.
ಸತ್ಯವನ್ನು ಮರೆಮಾಚ್ತಾ ಇದ್ದಾವೆ. ಸತ್ಯವನ್ನ ಮರೆಮಾಚಿ ಆ ಸಮಯದಲ್ಲಿ ಏನು ಟಿ ಆರ್ ಪಿಗೆ ಕಮರ್ಷಿಯಲ್ಗೆ ಬೇಕೋ ಆ ವಿಚಾರಗಳನ್ನಷ್ಟೇ ಮಾತನಾಡ್ತಾ ಇದ್ದಾರೆ. ಇದು ಹೋಗಬೇಕು, ಯಾರಾದ್ರೂ ಒಬ್ಬರಾದ್ರೂ ಬಂದು ಈ ವ್ಯವಸ್ಥೆಯನ್ನು ಬದಲಾವಣೆ ಮಾಡ್ತಾರ ಅಂತೇಳಿ ನಮ್ಮಂಥವ್ರು ಏನು ಕಾತರದಿಂದ ಕಾಯ್ತಾ ಇರುವಂತಹ ಸಮಯದಲ್ಲಿ ನಮ್ಮ ಒಂದಷ್ಟು ಚಾನೆಲ್ಗಳು ಬಂದು, ವಿಸ್ತಾರ ಚಾನೆಲ್ ಬಂದು ಬಂದಷ್ಟೇ ವೇಗವಾಗಿ ಮುಚ್ಕೊಂಡೋಯ್ತು. ದಿಗ್ವಿಜಯ ಚಾನೆಲ್ ಅಚ್ಚ ಕನ್ನಡಿಗರು ಮಾಡಿದ್ದಂತಹ ವಿಜಯ ಸಂಕೇಶ್ವರ್ ಅವರ ದಿಗ್ವಿಜಯ ಚಾನೆಲ್ ಇವತ್ತು ಅರ್ಣಬ್ ಗೋಸ್ವಾಮಿ ಅವರ ಉತ್ತರ ಭಾರತೀಯವರ ಕೈಗೆ ಕೊಟ್ಟಾಗಿದೆ. ನಾವು ಮತ್ತೊಂದು ಚಾನೆಲ್ ಈಗಲೂ ಆಗ್ಲೂ ಮುಚ್ಚಿ ಹೋಗುವಂತಹ ಪರಿಸ್ಥಿತಿಗೆ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಇದರ ನಡುವೆ ನಮ್ಮ ಅಚ್ಚ ಕನ್ನಡತಿ, ಅಚ್ಚ ಕನ್ನಡಿಗರೇ ಏನು ಪ್ರಾರಂಭ ಮಾಡಿರುವಂತಹ, ಹುಟ್ಟು ಹಾಕಿರುವಂತಹ ಗ್ಯಾರಂಟಿ ನ್ಯೂಸ್ ಚಾನೆಲ್ ಇವತ್ತು ಲೋಕಾರ್ಪಣೆಗೊಳ್ತಾ ಇದೆ ಅಂತಂದಾಗ ನಾವು ಸ್ವಾಗತ ಕೋರ್ಬೇಕು. ಹದಿಮೂರು ವರ್ಷಗಳ ಹಿಂದೆ ಪಬ್ಲಿಕ್ ಟಿವಿಯ ರಂಗಣ್ಣನವರು ಸುವರ್ಣ ವಾಹಿನಿಯ ಏನು ಚುನಾವಣೆಯ ವಿಶ್ಲೇಷಕರಾಗಿ ಅವರು ಸುವರ್ಣ ವಾಹಿನಿಯಲ್ಲಿ ಬಂದಾಗ ಅವರು ಪಬ್ಲಿಕ್ ಟಿವಿ ಮಾಡ್ತಾರೆ ಅಂತ ಯಾರೂ ಅನ್ಕೊಂಡಿರ್ಲಿಲ್ಲ. ಸುವರ್ಣ ವಾಹಿನಿಯಲ್ಲಿ ಅಲ್ಲಿ ವಿಶ್ಲೇಷ ರಾಜಕೀಯ ವಿಶ್ಲೇಷಣೆ ಮಾಡ್ತಾ ಮಾಡ್ತಾ ಇದ್ದಂಥವ್ರು ಪಬ್ಲಿಕ್ ಟಿವಿಯನ್ನು ಹುಟ್ಟಾಕ್ತಾರೆ. ಪಬ್ಲಿಕ್ ಟಿವಿ ಹದಿಮೂರು ವರ್ಷದಿಂದ ಅದು ಲೋಕಾರ್ಪಣೆಗೊಳ್ಳುತ್ತೆ. ಬಹಳಷ್ಟು ಕನಸುಗಳನ್ನ ಕಟ್ಟಿದ್ವಿ ನಾವು. ಪಬ್ಲಿಕ್ ಟಿವಿಯ ರಂಗಣ್ಣ ಹಿರಿಯ ಪತ್ರಕರ್ತ, ಕ್ರೈಮ್ ರಿಪೋರ್ಟರ್ ಆಗಿರುವಂತಹ ಪಬ್ಲಿಕ್ ಟಿವಿಯ ರಂಗಣ್ಣ ಏನೋ ಒಂದು ಬದಲಾವಣೆ ತರ್ತಾರೆ, ಕನ್ನಡ ಭಾಷೆಯ ಬಗ್ಗೆ ಬದಲಾವಣೆ ಬರುತ್ತೆ, ಈ ರಾಜ್ಯದಲ್ಲಿ ನಡೀತಾ ಇರುವಂತಹ ಭ್ರಷ್ಟಾಚಾರವನ್ನು ಹೊರಗಡೆ ತರ್ತಾರೆ, ಜನರ ಧ್ವನಿಯಾಗಿರ್ತಾರೆ ಅಂತ ನಾವು ತಿಳ್ಕೊಂಡಿದ್ವಿ. ಬಹುಶಃ ಅದೇ ನ್ಯೂಸ್ ಚಾನಲ್, ಅದೇ ಪಬ್ಲಿಕ್ ಟಿವಿನಲ್ಲಿ ರಾಧಕ್ಕ ಅವರು ಇದ್ರು, ಬಹಳಷ್ಟು ಜನ ಇದ್ರು. ಈಗ ರಾಧಕ್ಕ ಅವರು ಸ್ವತಂತ್ರವಾಗಿ ಗ್ಯಾರಂಟಿ ನ್ಯೂಸ್ ಮಾಡ್ತಾ ಇದ್ದಾರೆ. ಪಬ್ಲಿಕ್ ಟಿವಿಯ ರಂಗಣ್ಣನವರಿಂದ ನಾವೇನ್ ನಿರೀಕ್ಷೆ ಮಾಡಿದ್ವಿ ಅದೆಲ್ಲ ಒಂದು ಕಡೆ ಹುಸಿ ಆಗ್ತಾ ಬಂತು. ಒಬ್ಬ ಹಿರಿಯ ಪತ್ರಕರ್ತರಿಂದ ಬಹಳಷ್ಟು ನಿರೀಕ್ಷೆಗಳಿತ್ತು. ಯಾಕಂದ್ರೆ ಪಬ್ಲಿಕ್ ಟಿವಿಯ ರಂಗಣ್ಣ, ಎಚ್ ಆರ್ ರಂಗಣ್ಣವರು ಸುವರ್ಣ ಬಿಟ್ಟ ಮೇಲೆ ಬೇರೆ ಯಾವುದೇ ಚಾನೆಲ್ಗೆ ಹೋಗಿಲ್ಲ ಅವರು. ಇನ್ನು ಟಿವಿ ನೈನಲ್ಲಿರುವಂಥ ರಂಗನಾಥ್ ಭಾರದ್ವಾಜ್ ಅವರು ಟಿವಿ ನೈನ್ ಆಯಿತು, ಇ ಟಿವಿ ಆಯಿತು, ಸಮಯ ಆಯಿತು, ಸುವರ್ಣ ಆಯಿತು, ಎಲ್ಲವನ್ನ ರೌಂಡ್ ಹೊಡ್ಕೊಂಡು ಕೊನೆಗೆ ಟಿವಿ ನೈನ್ಗೆ ಮತ್ತೊಮ್ಮೆ ಬಂದು ಅವ್ರು ಜಾಯಿನ್ ಆಗ್ತಾರೆ. ಬಹಳಷ್ಟು ಪತ್ರಕರ್ತರು ಎಲ್ಲ ಚಾನೆಲ್ಗಳಿಗೆ ಹೋಗಿ ಬಂದರೂ ಸಹ ಪಬ್ಲಿಕ್ ಟಿವಿ ರಂಗಣ್ಣ ಮಾತ್ರ ಸುವರ್ಣದಿಂದ ನೇರವಾಗಿ ಪಬ್ಲಿಕ್ ಟಿವಿಗೆ ಬಂದರು. ಎಲ್ಲ ಒಂದು ಕಡೆ ನಿರೀಕ್ಷೆ ಮಾಡಿದ್ವಲ್ಲ, ಆ ನಿರೀಕ್ಷೆಗಳು ನಾವು ಅಂದುಕೊಂಡ ಮಟ್ಟಿಗೆ ತಲುಪಿಲ್ಲ. ಎಲ್ಲ ಒಂದು ಕಡೆ ಟೈಮ್ ಪಾಸ್ ಮಾಡಬೇಕು ಅನ್ನೋ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಆ ನಿರೀಕ್ಷೆಗಳು ಹುಸಿ ಆಗಿದ್ದಾವೆ. ಅಜಿತ್ ಹನುಮಕ್ಕನವರು ಉತ್ಸಾಹಿ ಪತ್ರಕರ್ತ, ಏನು ನಿತ್ಯಾನಂದನ ವಿಚಾರದಲ್ಲಿ, ಬಿಡದಿ ನಿತ್ಯಾನಂದನ ವಿಚಾರದಲ್ಲಿ ಅವರು ತೋರಿಸಿದಂತಹ ಪ್ರಬುದ್ಧತೆ ಇತ್ತಲ್ಲ, ಈ ಎಲ್ಲವನ್ನ ನೋಡಿದಾಗ ಯಾವುದೋ ಒಂದು ಬದಲಾವಣೆ ತರ್ತಾರೆ ಅಂತ ನಾವು ತಿಳ್ಕೊಂಡ್ವಿ. ಎಲ್ಲ ಒಂದು ಕಡೆ ಭಾರತೀಯ ಜನತಾ ಪಕ್ಷದ ಮಾಜಿ ಸಂಸದ, ಮಾಜಿ ಕೇಂದ್ರ ಸಚಿವನ ಹಿಡಿತದಲ್ಲಿರುವಂತಹ ಒಂದು ನ್ಯೂಸ್ ಚಾನೆಲ್ ಅಲ್ಲಿ ಅವರು ಕೂತಿದ್ದಾರೆ.
ಇನ್ನು ಜಯಪ್ರಕಾಶ್ ಶೆಟ್ರು ರಿಪಬ್ಲಿಕ್ ಕನ್ನಡದ ಜವಾಬ್ದಾರಿ ತಗೊಂಡ್ಮೇಲೆ ಅವರು ಅರ್ಣಬ್ ಗೋಸ್ವಾಮಿ ಅವರು ಏನ್ ಹೇಳ್ತಾರೋ ಅದೇ ರೀತಿ ನಡ್ಕೊಳ್ತಾ ಇದ್ದಾರೆ. ಇಲ್ಲಿ ನಮಗೆ ಒಂದು ಆಶಾದಾಯಕ ಬೆಳವಣಿಗೆ ಏನಪ್ಪಾ ಅಂತಂದ್ರೆ, ನಾವೆಲ್ಲರೂ ನೋಡ್ತಾ ಇದೀವಿ ರಾಧಕ್ಕನವರ ನಡೆ, ಅವರ ಟೀಮ್ನ ನಡೆಯನ್ನ ನೋಡ್ತಾ ಇದೀವಿ. ಬಹುಶಃ ಸ್ವತಂತ್ರವಾಗಿ ಕನ್ನಡಿಗರಿಗೆ ಏನು ಬೇಕೋ, ಕನ್ನಡಿಗರಿಗೆ ಏನು ಬೇಕೋ ಹಳ್ಳಿ ಪಟ್ಟಣದಲ್ಲಿ ಏನು ಹಳ್ಳಿ ಕಟ್ಟೆಯ ಮೇಲೆ ಕೂತ್ಕೊಂಡು ದೇವಸ್ಥಾನದ ಕಟ್ಟೆಯ ಮೇಲೆ ಕೂತಿರುವಂತಹ ಪ್ರತಿಯೊಬ್ಬರಿಗೂ ಗ್ಯಾರಂಟಿ ನ್ಯೂಸ್ನ ವಿಚಾರಗಳು ತಲುಪಬೇಕು, ಅವರ ಅವರ ವಿಚಾರಗಳು ಧ್ವನಿಯಾಗಬೇಕು. ಹಳ್ಳಿಗಾಡಿನ ಪ್ರದೇಶಗಳಲ್ಲಿ ಜನರು ಅನುಭವಿಸ್ತಿರುವಂತಹ ಸಂಕಷ್ಟಗಳನ್ನ ಸಂಕಷ್ಟಗಳನ್ನ ಸರ್ಕಾರಗಳಿಗೆ ತೋರಿಸ್ಬೇಕು, ಕಾರ್ಯಾಂಗ ವ್ಯವಸ್ಥೆಗೆ ತೋರಿಸ್ಬೇಕು, ಶಾಸಕಾಂಗ ವ್ಯವಸ್ಥೆಗೆ ತೋರಿಸ್ಬೇಕು. ಅಲ್ಲಿ ನಡೀತಾ ಇರುವಂತಹ ತಪ್ಪುಗಳನ್ನ ತೋರಿಸಿ ಜನರಿಗೆ ಅನುಕೂಲ ಮಾಡಿಕೊಡ್ಬೇಕು. ಈ ನಿಟ್ಟಿನಲ್ಲಿ ಗ್ಯಾರಂಟಿ ನ್ಯೂಸ್ ಕೆಲಸ ಮಾಡುತ್ತೆ ಅಂತ ನಾವೆಲ್ಲ ತಿಳ್ಕೊಂಡಿದ್ದೀವಿ. ಆ ನಂಬಿಕೆ ಇದೆ, ಆ ಭರವಸೆ ಇದೆ. ಕನ್ನಡದಲ್ಲಿ ಮತ್ತೊಂದು ನ್ಯೂಸ್ ಚಾನೆಲ್ ಬರ್ತಾ ಇರುವುದು ನಮ್ಮೆಲ್ಲರಿಗೂ ಸಹ ಒಂಥರ ಖುಷಿ ಕೊಡ್ತಾ ಇರುವಂಥದ್ದು. ಈಗ ಏನು ಸೋಷಿಯಲ್ ಮೀಡಿಯಾದಿಂದ, ಯೂಟ್ಯೂಬಿಂದ, ಫೇಸ್ಬುಕ್ಕಿಂದ, ಇನ್ಸ್ಟಾಗ್ರಾಮಿಂದ, ಈಗ ಯೂಟ್ಯೂಬ್ ಯೂಟ್ಯೂಬ್ನಿಂದ ಹೊರತಾಗಿ ಸ್ಯಾಟಲೈಟ್ಗೆ ಬರ್ತಾ ಇರೋದು ಎಲ್ಲರೂ ಸ್ವಾಗತ ಕೋರೋಣ. ನಮ್ಮ ಮನೆಯ ಮಗಳು ರಾಧಕ್ಕ, ರಾಧಾ ಹಿರೇಗೌಡರು ಅವರ ನೇತೃತ್ವದಲ್ಲಿ ಚಾನೆಲ್ ಬರ್ತಾ ಇದೆ. ಬಹುಶಃ ಅವರ ಧೈರ್ಯಕ್ಕೆ ನಾವು ಮೆಚ್ಚಬೇಕಾಗಿರುವಂಥದ್ದು. ಅವರಿಗೆಲ್ಲರೂ ಶುಭ ಹಾರೈಸೋಣ. ಗ್ಯಾರಂಟಿ ನ್ಯೂಸ್ ಚಾನೆಲ್ ಕರ್ನಾಟಕದ ಎಲ್ಲ ಪತ್ರಿಕೋದ್ಯಮದಲ್ಲಿ ಓ ಎಸ್ ಎಸ್ನಂತಾಗಿ ಒಂದು ಕಡೆ ಮೇ ಮೈಲಿಗಲ್ಲಾಗಿ ಎಲ್ಲದಕ್ಕಿಂತ ಮುಂದನೇ ಸ್ಥಾನದಲ್ಲಿ ನಿಲ್ಲಬೇಕು ಅಂತ ನಾವೆಲ್ಲ ಹಾರೈಸಿ ಗ್ಯಾರಂಟಿ ನ್ಯೂಸನ್ನು ಸ್ವಾಗತ ಕೋರೋಣ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ. ವ್ಯವಸ್ಥೆಯ ಬದಲಾವಣೆಗೋಸ್ಕರ ಯಾರೇ ಬಂದರೂ ಸಹ ಅವರನ್ನು ಸ್ವಾಗತ ಕೋರ್ತೀವಿ. ದಾರಿ ತಪ್ಪುತ್ತಾ ಇರಬೇಕಾದ್ರೆ ಅವರನ್ನ ಪ್ರಶ್ನೆ ಮಾಡ್ತೀವಿ. ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.